ಮಕ ನೋಡ ಹೆಂಗ್ ಮಾಡ್ಕೊಂಡೆ ಮಚ್ಚಿ, ರೂಫ್ ತೆಗಿ, ರೂಫ್ ತೆಗಿ.
ಎಷ್ಟು ದೂರ ಆಗುತ್ತೆ ನೋಡಿ ರೋಡ್.
ರೂಫ್.
ಲೋ ಬಾರ್ಲಾಟ್ಲಾಗ ಇಲ್ಲ ಕೂತ್ಕೊಳ್ಳ.
ಅಮಸು ಅಮಸು.
ಚೋಟು ಬಂದ್ರೆ
ಕಾಲಿಲ್ಲ ಕಣ ನಿನ್ನ ಅಕ್ಕ.
ನಾನು ಕೊಡ್ಸು.
ಕಾಣಲಿಲ್ಲ ಅಂತಿಲ್ವಾ?
ನಾಲ್ಕು ಕಬಾಬ್ ಪೀಸು.
ಆರ್ಸ್ಕೊಂಡಿಯ.
ಫೋನ್ ಹೋಗಿತ್ತೀಗ.
ಬರೀ ಮೋಡ ತುಂಬಿಕೊಂಡಿರುತ್ತೆ ಅಂತಿದೆಯಲ್ಲ ಆ ಊರ್ಗ.
ಎಲ್ಲ ಸೇಮ್, ಎಲ್ಲ ಕೆಲಸ ಮಾಡೋರಂಗೆ ಐತೆ ಕಣ.
ಕರೆಕ್ಟಾಗಿ ಮ್ಯಾಚ್ ಆಗ್ತೈತೆ. ಗಾರೆ ಕೆಲಸ, ಗಾರೆ ಕೆಲಸ ಮಾಡೋ ಕುಮ್ಮಿ, ಗಾರೆ ಕೆಲಸ ಕುಮ್ಮಿ.
ನೋಡ್ ನೋಡ್, ಅದನ್ನು ವಿಡಿಯೋ ಮಾಡ್ತಾವ ನಿನ್ ಚಪ್ಪಲಿನೂ ವಾಸನೆ.
ಗಾರೆ ಕೆಲಸ ಕಮ್ಮಿ.
ಇದೆಲ್ಲ ಇವನೇ ಕಟ್ಟಿದ್ದು. 4,000 ರೂಪಾಯಿ ಚಪ್ಪಲಿನ ನಾವು ಗಾರೆ ಕೆಲಸ ಚಪ್ಪಲಿ ಅಂತಾರಲ್ಲ.
ಈ ಚಪ್ಪಲಿ ಹಾಕೊಂಡಿದ್ದೆಲ್ಲ ಕಡ್ದ.
ಓ ಏನ್ ಗಾಳಿ! ಏ ಮರ ಗಿರ ಬಿದ್ದ ತಕೊಂಡ್ರು.
ಕರೆಕ್ಟ್ ಆಯ್ತಾ?
ಸ್ವಲ್ಪ ಹತ್ರ ಹತ್ರ.
ಜೋಸ್ತಾ ನನ್ ಪರವಾಗಿ ಚೋಟು.
ಚೋಟು
ಅಣ್ಣ ಇನ್ನೊಂದು
ಆಗಿ ಇಲ್ಲೇ ಏನು ಮಾಡ್ಕೊಳಕ್ಕಾಗಲ್ಲ. ಇಲ್ಲಿದೆ ಮಾಲ್, ಇಲ್ಲಿದೆ.
ಹಿಡ್ಕೊಳ್ಳ ಹಂಗೆ ಮಾಡೋರ್ಗೆ ಹಂಗೆ ಹಿಡ್ಕೊಳ್ಳ.
ಅದು ಒಂದ್ಸಡಿ ಬಿತ್ತಲ್ಲ, ಅದಕ್ಕೆ ಹಾಕಿ ಅಂದ್ರೆ
ಮ್ಯಾಗಿ.
ಲವ್ ಲವ್ ಪಕ್ಲಾಗ ಹೋಗಲ್ಲ ಅವನು.
ಏಯ್ ಸಗದಾಯ್ತು ಕಣ ಮರೆ ಜಾಗ ಮ್ಯಾಗಿ.
ಇಲ್ಲ ಜಿಮ್ಮಿಗೆ ಹೋಯ್ತೀನಿ, ಕುಡಿಯೋದು ಬಿಡ್ತೀನಿ.
ಸಣ್ಣ ಹಾಕಿ
ನೀನು ಬದ ಬದ ಕುಮ್ಮಿ ಆಯ್ತಿದ್ಯಾ? ಅವನು ಹಂಗೆ, ನಾನು ಕುಡಿಯೋದು ಬಿಡ್ತೀನಿ, ಇಲ್ಲ ಜಿಮ್ಗೆ ಹೋಯ್ತೀನಿ, ಎರಡು ಮಾಡ್ಲಿಲ್ಲ ಅವನು.
ವಯಸ್ಸು ಹಂಗಂತ ಏನೋ ಅಂತ ಕೇಳು ಬೆಳಗ್ಗೆ.
ಇವತ್ತೇ ಲಾಸ್ಟ್, ಎಲ್ಲ ಆಚೆ ಹೋದ್ರೆ ಮಾತ್ರ ಕುಡಿಯೋದಿಲ್ಲ.
ಹೆಂಗೆ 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 ಹೋದೆ
ಅಲ್ಲ, ನಿನ್ಗೆ ಆಚೆನೆ ಆಚೆ ಹೋಗೋದೇ ಕುಡಿಯಕಂತ.
ಮನೆಯಿಂದ ಆಚೆ ಬರ್ತಾನೆ, ಆಚೆ ಚೆನ್ನಾಗಿ ಕುಡಿತಾನೆ.
ಮಚ್ಚಿ ಮನೆಯಲ್ಲಿ ಕುಡಿಯಲ್ಲ ಅಂತಿದ್ದೆ ಮಚ್ಚಿ ನಾನು ಅಂತ ಆಮೇಲೆ.
ಉರ್ಸ್ಕೊಳ್ಳೋ ಸ್ವಲ್ಪ ಸೂಪ್.
ಜೀವಕ್ಕೆ ಆಗಲ್ಲ, ಜೀವಕ್ಕೆ ಆಗಲ್ಲ, ಸ್ವಲ್ಪ ಸೂಪ್ ಇರ್ಲಿ, ಜೀವಕ್ಕೆ ಆಗಲ್ಲ. ಇಲ್ಲ ಅಂದ್ರೆ
ಏನಿಲ್ಲ, ರೈಸ್ ರೈಸ್ ಸೂಪ್ ಸೂಪ್ ಅಂದಪ್ಪ.
ರೈಸಾ?
ರೈಸ್
ಈ ಚಪ್ರಿ ನನ್ ಮಗನ್ ಕರ್ಕೊ ಬಂದಲ್ಲ ನಾವು.
ಮೂರು ಮೊಟ್ಟೆ ಹಾಕ್ಸಿ 200 ರೂಪಾಯಿ
ಟೆಕ್ನಾಲಜಿ ಈ ತರ ಎಣ್ಣೆ.
ಏನು
ಸಿಗಕ್ಕೆ.
ಟಾರ್ಚ್ ಹಾಕಿದ್ರು.
ಎಂತ ಅಡ್ಗೆ ಮಾಡ್ತಾನ ನಾವು, ಮ್ಯಾಗಿ ಮಾಡ್ಕೊಡಲ್ಲ. ಎತ್ತಲಕಲ್ಲ ಆ ಕಡೆಗೆ ಹಾಕಲ್ಲ.
ಏನ್ ಮಾಡ್ದೆ?
ಜಿಂಗಪ್ಪ.
ಅಣ್ಣ, ಹಿಂಗ್ ಪುಡಿ ಪುಡಿ ಮಾಡು.
ಏ ಮಾಡ್ತೀನಿ ಕೊಡೋಣ ನಾನು.
ಚಲ್ಲು.
ಅಯ್ಯ ಬೀಳುತ್ತೆ ಸುಮ್ಮನೆ.
ಯಾವ ಕೈಯೆಲ್ಲ ಮುಟ್ಟಿದ್ಲು ದರಿದ್ರ ನನ್ನ ಮಕ್ಕಳ.
ಇನ್ನೊಂದು ಹಾಕ್ಲ ಕೆಳಗಡೆ, ನಾವು ಅಷ್ಟು ಗೊತ್ತಿರಲ್ಲ.
ಇದು ಪ್ಯಾಕೆಟ್ ಒಳಗೆ.
ಎಲ್ಲಿ ನಾನ್ ಮಾಡ್ತೀನಿ.
ಕಲಸ್ತಾ ಕಲಸ್ತಾ ಓಯ್ ಚೌಟು ಚಲ್ತಿದ್ಯಲ್ಲೋ.
ಏಯ್ ಚೌಟು, ಏಯ್ ಚೌಟು, ಯಾಕೋ ಚೌಟು?
ಚೌಟು ಯಾಕೋ ಚೌಟು ಪಾಸ್ ಔಟ್ ಅನ್ನಪ್ಪ. ಇಲ್ಲ ಚಪ್ಪಲಿ ನನ್ ಮಗನೇ.
ಕೈ ನೆಕ್ಕಳ್ಳ ಹಂಗೆ ನೆಕ್ಕಳ್ಳ.
ಇಲ್ಲ ನನ್ ಮಗನ್ ಯಾವನ ಕಡೆಗೆ ಬಿಟ್ಟಿತ್ತು? ತ್ರಿಭುವಣ್ಣನ ತಲೆ ಮ್ಯಾಗೆಲ್ಲ ಸುರಿತ ಅನ್ಕಣೋ.
ಬತ್ತಿ ಅಂದ್ರೆ ನಾ ಬತ್ತಾನೆ ಇರ್ಲಿಲ್ಲ. ನಿನ್ ಮೇಲೆಲ್ಲ ಸುರಿದಾಗ.
ಮುಂದಕ್ಕೆ
ಅಲ್ಲ, ಹಿಂದೆ ಸೀಟಲ್ಲಿ ಲವ್ ಮಾಡ್ಕೊಂಡ್ ಕೂತಿದ್ರಿ.
ಇದು ನನ್ನ ಮಗನ್ ಕಂಡ್ರೆ ಆಗಲ್ಲ ನಂಗೆ ಒಟ್ಟಿನಲ್ಲಿ.
ನಂಗೂ ಆಗಲ್ಲ ಕಣಪ್ಪ ದೇವ್ರು.
ಡ್ರೈ ಆಗುತ್ತೆ ಸ್ವಲ್ಪ ತಿನ್ಸೋಣ ಹಂಗೆ ಕ್ಯಾಮ್ರಾಗೆ.
ವಾಪಸ್ ಯಾರಿಗ್ ಬೇಡ
ಏಯ್ ಯಾರಿಗೆ ಕಣ
ಇದು ಇನ್ನೊಂಚೂರು ಉಪ್ಪು ಖಾರ ಹಾಕಿ.
ಬೇಕಾಗಿರಕಂದ್ರೆ. ಹಾ ಸಾಕ್ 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 ಸಾಕ್.
ಸ್ವಲ್ಪ ಹಾಕೋಣ.
ಪ್ರಸಾದ ಹಂಚ್ತಂಗ ಅಂತಾನೆ ಈಗ ಎಲ್ಲರಿಗೂ.
ಹಾ,
ಮ್ಯಾಗಿ ರೆಡಿ.
ಒಳ್ಳೆ ಚಳಿ ವೆದರ್ಗೆ ಒಳ್ಳೆ ಮ್ಯಾಗಿ, ಅದು ಸಕಲೇಶ್ಪುರದಲ್ಲಿ ತಿಂತಾ ಇದ್ರೆ ಆಹಾ, ಸ್ವರ್ಗಕ್ಕೆ ಮೂರೇ ಗೇಣು. ಸ್ಟೈಲಾಗಿ ತಿಲ್ಲ, ವಿಡಿಯೋ ಮಾಡ್ತೀನಿ ಮೇಡಮ್.
ಫೋನ್ ಇತ್ತು ತಿನ್ನಕ್ಕೆ.
ಕೈಲೇ ಸ್ಟೈಲಾಗಿ ತಿನ್ನು. ಉಚಿತ ತಪಾಸಣಾ ಕೇಂದ್ರ
ಕಬಾಬ್ ಅಷ್ಟೇ ತಿನ್ಬೋದು.
ಈ ತರ
ನಾವು ಅವಾಗ್ಲಿಂದ ಮ್ಯಾಗಿ.
ಸಾಕಾ?
ಕೊಟ್ಟಾ?
ಚಂದ ಕೊಡ.
ತಗೊಳ್ಳಿ, ಅಲ್ಲಿ ತಗೊಳ್ಳಿ, ತಗೊಳ್ಳಿ, ತಿನ್ನಿ, ತಗೊಳ್ಳಿ.
ಇವನ್ ಯಾಕಿಲ್ ಬಂದ? ಕಳ್ಳನ್ ಮಗ, ಕೋತಿ ನನ್ ಮಗ, ಚಪರ್ ನನ್ ಮಗ.
ಕ್ರೇಜಿ ಚೋಟು, ಒಂಚೂರು ಎದ್ರಲ್ಲೇ ಇಲ್ಲ.
ಎಷ್ಟು ಹೇಳಕ್ ಇಷ್ಟಪಡ್ತೀನಿ. ಬಾಯ್ ಬಾಯ್ ಬಾಯ್. ವಿಡಿಯೋ ಆಫ್ ಮಾಡಿ ಮಚ್ಚಿ.
<laughs>